ಉಡುಪಿಯ ಪ್ರತಿಷ್ಠಿತ ಶಾರದಾ ವಸತಿ ಶಾಲೆಗೆ ಬಾಂಬ್ ಬೆದರಿಕೆ ಇಮೇಲ್ ಸಂದೇಶ ಬಂದಿದೆ. ಇದರಿಂದ ಉಡುಪಿ ನಗರದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ. ಮೇಲ್ ಸಂದೇಶ ಕಂಡು ಶಾಲೆಯ ಸಿಬ್ಬಂದಿ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಧಾವಿಸಿದ ಶ್ವಾನದಳ ಶಾಲೆಯ ಮೂಲೆ ಮೂಲೆಯಲ್ಲೂ ಹುಡುಕಾಟ ನಡೆಸಿದ್ದಾರೆ. ಇನ್ನು ಬಾಂಬ್ ಬೆದರಿಕೆ ಸಂದೇಶ ವಿಚಾರ ತಿಳಿದ ವಿದ್ಯಾರ್ಥಿಗಳ ಪೋಷಕರು ಶಾಲೆಯ ಮುಂಭಾಗ ಜಮಾಯಿಸಿದ್ದಾರೆ. ಶಾರದಾ ಶಾಲೆಯಲ್ಲಿ ರಾಜ್ಯದ ನಾನಾ ಭಾಗದ ಹಾಗೂ ಅಂತಾರಾಜ್ಯದ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ.
ಬಂದಿತ್ತು. ಆದರೆ ನಾವು ನೋಡಿದ್ದ ಸಾಧಾರಣ 8 ಗಂಟೆಗೆ. ಯಾಕಂದರೆ ನಮ್ಮ ತರಗತಿಗಳೆಲ್ಲ ಪ್ರಾರಂಭವಾಗಲಿಕ್ಕೆ ನಾವು ಮತ್ತು ನಮ್ಮ ಈ ಸಂಸ್ಥೆ ಫುಲ್ಲಿ ರೆಸಿಡೆನ್ಷಿಯಲ್ ಆದ್ದರಿಂದ ಸಾಧಾರಣ 816 ಮಕ್ಕಳು ಇಲ್ಲಿ ಓದ್ತಾರೆ. 20 ರಾಜ್ಯಗಳಿಂದ 15 ದೇಶಗಳಿಂದ ಮಕ್ಕಳು ಇಲ್ಲಿ ಓದ್ತಾರೆ. ಅದರಿಂದ ನಮಗೆ ಸೆಕ್ಯೂರಿಟಿ ನಮ್ಮ ಸಂಸ್ಥೆಯಲ್ಲಿ 2 ಹಾಸ್ಟೆಲ್ ಆಗಲಿ, ನಮ್ಮ ವಿದ್ಯಾಸಂಸ್ಥೆಯ ಸುತ್ತಮುತ್ತಲು ಒಳ್ಳೆಯ ಸೆಕ್ಯೂರಿಟಿ ಇದೆ. CC ಕ್ಯಾಮೆರಾಗಳ ಸರ್ವಿಲೆನ್ಸ್ ಎಲ್ಲ ಕಡೆ ಕೂಡ ಇದೆ. ಆದರೂ ಕೂಡ ಇಂಥ ಒಂದು ಮೇಲ್ ಬಂದದ್ದು ನೋಡಿ ನಾವು ಕೂಡಲೇ ಅಲರ್ಟ್ ಆಗಬೇಕಾಯಿತು. ಮತ್ತು ನಾನು ಕ್ರೈಮ್ ಬ್ರಾಂಚ್ ಅವರಿಗೆ ಮತ್ತು ನಮ್ಮ ಟೌನ್ ಪೊಲೀಸಿಗೆ ಮತ್ತು ಎಲ್ಲ ಕಡೆ ಮಾಹಿತಿ ರವಾನಿಸಿದೆ. ಮತ್ತು ಕೂಡಲೇ ನಾವೀಗ ಮಕ್ಕಳನ್ನ ಇವ್ಯಾಕ್ಯುಯೇಟ್ ಮಾಡಿದ್ದೀವಿ. ಇವ್ಯಾಕ್ಯುಯೇಟ್ ಮಾಡಿ ಮಕ್ಕಳಿಗೆ ಬಿಲ್ಡಿಂಗಿಂದ ಹೊರಗೆ ತಂದಿದ್ದೀವಿ. ಹೊರಗೆ ತಂದು ಈಗ ಬಿಲ್ಡಿಂಗ್ ಶ್ವಾನದಳ ಮತ್ತು ಪೊಲೀಸರು ಎಲ್ಲರೂ ನಮ್ಮನ್ನು ಇಲ್ಲಿ ಸುರಕ್ಷತೆಯ ದೃಷ್ಟಿಯಿಂದ ತುಂಬ ಚೆನ್ನಾಗಿ ಈಗ ವೆರಿಫೈ ಮಾಡ್ತಿದ್ದಾರೆ. ಇನ್ಸ್ಪೆಕ್ಷನ್ ಎಲ್ಲ ನಡೀತಾ ಉಂಟು. ಬಹುಶಃ ಇದು ಹುಸಿ ಕರೆಯಾಗಿದೆ. ಆದರೆ ಹುಸಿ ಕರೆ ಆದರೂ ಕೂಡ ನಾವು ಇಂಥ ಇದನ್ನು ಚಿಕ್ಕದಾಗಿ ತಗೊಳ್ಳಿಕ್ಕಾಗಲ್ಲ. ಯಾಕಂದರೆ ಇದರಲ್ಲಿ ನಮಗೆ ಕನೆಕ್ಷನ್ ತಮಿಳುನಾಡು ಮತ್ತು ಇನ್ನು ಕೆಲವು ನಮ್ಮ ನಕ್ಸಲೈಟರ ಕೆಲವು ಆ್ಯಕ್ಟಿವಿಟಿಗಳ ಬಗ್ಗೆ ಮತ್ತು ಕೆಲವರ ಎಲ್ಲ ಮಾಹಿತಿಗಳನ್ನು ಹಾಕಿದ್ರಿಂದ ಮತ್ತು ಪ್ರತಿಯೊಬ್ಬರ ಹೆಸರುಗಳನ್ನು ಮೆನ್ಷನ್ ಮಾಡೋದ್ರಿಂದ ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕಾಯಿತು. ಅದರಿಂದ ಈಗ ನಮಗೇನು ನಾವು ಭಯಪಟ್ಟು ಇದನ್ನು ಮಾಡ್ತಾ ಇರೋದಲ್ಲ, ಸೆಕ್ಯೂರಿಟಿ ವೈಸ್ ನಮ್ಮ ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದ ನಾವು ಈ ಥರ ಒಂದು ಕೂಡಲೇ ನಾವು ಪೊಲೀಸರಿಗೆ ತಿಳಿಸಬೇಕಾಯಿತು.